ಮಧುಗಿರಿ BJP ಜಿಲ್ಲಾಧ್ಯಕ್ಷನ ಮೇಲೆ ಚಿತ್ರದುರ್ಗ PSI ಹಲ್ಲೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಚಟಾರ್ ಎಂದು ಹೊಡೆದ ಪೊಲೀಸಪ್ಪ. PSI ಮೇಲೆ ಎಫ್ಐಆರ್ ದಾಖಲಿಸುವಂತೆ ಬಿಜೆಪಿ ನಾಯಕರು ಪಟ್ಟು. ಎಸ್ ವೀಕ್ಷಕರೇ, ಅದು ರಾಜಕಾರಣಿಗಳೇ ಆಗಲಿ ಅಧಿಕಾರಿಗಳೇ ಆಗಲಿ, ಅಧಿಕಾರದ ದರ್ಪ ಮದ ಅನ್ನೋದು ತಲೆಗೆ ಏರಿಬಿಟ್ರೆ ಏನೆಲ್ಲ ಎಡವಟ್ಟುಗಳಾಗಿ ಬಿಡುತ್ತೆ ಅನ್ನೋದಕ್ಕೆ ಚಿತ್ರದುರ್ಗದಲ್ಲಿ ನಡೆದಿರುವ ಈ ಘಟನೆಯೇ ಸಾಕ್ಷಿ. ಹೌದು, ಚಿತ್ರದುರ್ಗ PSI ಗಾದಿಲಿಂಗಪ್ಪ ಮತ್ತು ಮಧುಗಿರಿ BJP ಜಿಲ್ಲಾಧ್ಯಕ್ಷ ಹನುಮಂತೇಗೌಡ ನಡು ರಸ್ತೆಯಲ್ಲಿಯೇ ಹೊಡೆದಾಡಿಕೊಂಡಿದ್ದಾರೆ. ಕಾಕಿ ಮತ್ತು ಖಾದಿಯ ಮಾರಾಮಾರಿಯ ದೃಶ್ಯ ಫುಲ್ ವೈರಲ್ ಆಗ್ತಿದ್ದು, ರಾಜ್ಯದ ಜನರು ಇದನ್ನ ನೋಡಿ ಛೀ ತೂ ಅನ್ನುತ್ತಿದ್ದಾರೆ. ಎಸ್, ಚಿತ್ರದುರ್ಗ ನಗರದ ಐಶ್ವರ್ಯ ಪೋರ್ಟ್ ಹೋಟೆಲ್ ಬಳಿ ನಿನ್ನೆ ತಡರಾತ್ರಿ ನಡೆದಿರುವ ಘಟನೆ ಇದು. ಮಧುಗಿರಿ BJP ಜಿಲ್ಲಾಧ್ಯಕ್ಷ ಹನುಮಂತೇಗೌಡ ತನ್ನ ಜೊತೆ ಇದ್ದ ಇಬ್ಬರು ಸ್ನೇಹಿತರ ಜೊತೆ ಹೋಟೆಲ್ನ ಹೊರಗಡೆ ನಿಂತಿದ್ರು ಎನ್ನಲಾಗಿದೆ. ಈ ವೇಳೆ ಸ್ಥಳಕ್ಕೆ ಬಂದಿರುವ PSI ಗಾದಿಲಿಂಗಪ್ಪ ರಾತ್ರಿ ಇಷ್ಟೊತ್ತಿನಲ್ಲಿ ಏನ್ ಮಾಡ್ತಿದ್ದೀರಿ, ಮನೆಗೆ ಹೋಗಿ ಅಂತ ಹೇಳಿದ್ದಾರೆ. ಈ ವೇಳೆ ಹನುಮಂತೇಗೌಡ ಊಟಕ್ಕೆ ಬಂದಿದ್ದೆವು, ಹೊರಡುತ್ತೇವೆ ಸರ್ ಎಂದಾಗ ಮತ್ತೆ ಮಾತು ಮುಂದುವರೆದಿದೆ. ಈ ವೇಳೆ ಹನುಮಂತೇಗೌಡ ಅವರಿಗೆ PSI ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎನ್ನಲಾಗಿದೆ. ಈ ವೇಳೆ ಹನುಮಂತೇಗೌಡ, ನಾನು ಬಿಜೆಪಿಯ ಜಿಲ್ಲಾಧ್ಯಕ್ಷ ಇದ್ದೀನಿ, ಯಾರಿಗೂ ತೊಂದರೆ ಮಾಡಿಲ್ಲ, ಅವಾಚ್ಯ ಶಬ್ದವನ್ನ ಬಳಸಬೇಡಿ ಎಂದು ಹೇಳಿದ್ದಾರಂತೆ. ಈ ವೇಳೆ PSI ಗಾದಿಲಿಂಗಪ್ಪ ಏಕಾಏಕಿ ಚಟಾರ್ ಎಂದು ಹನುಮಂತೇಗೌಡರ ಕೆನ್ನೆಗೆ ಬಾರಿಸಿಬಿಟ್ಟಿದ್ದಾರೆ. ಆಗ ಹನುಮಂತೇಗೌಡ ಕೂಡ ತಿರುಗಿ ಹೊಡೆದು ಬಿಟ್ಟಿದ್ದಾರೆ. ಕಾಕಿ ಮತ್ತು ಖಾದಿ ಹೊಡೆದಾಡುತ್ತಿರುವ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದ್ದು, ಸದ್ಯ ಈ ವಿಡಿಯೋ ಫುಲ್ ವೈರಲ್ ಆಗ್ತಿದೆ. ಇನ್ನು ಈ ಘಟನೆಯ ಬಳಿಕ ಬಿಜೆಪಿ ಮಧುಗಿರಿ ಜಿಲ್ಲಾಧ್ಯಕ್ಷ ಹನುಮಂತೇಗೌಡರೇ ಚಿತ್ರದುರ್ಗ ನಗರ ಠಾಣೆ PSI ಗಾದಿಲಿಂಗಪ್ಪ ಮೇಲೆ ಹಲ್ಲೆ ನಡೆಸಿದ್ದಾರೆ ಅಂತ ದೂರು ದಾಖಲಾಗಿತ್ತು. ಇದರ ಬೆನ್ನಲ್ಲೇ ವಿಡಿಯೋ ವೈರಲ್ ಆಗಿದ್ದು, ಈ ವಿಡಿಯೋದಲ್ಲಿ PSI ಗಾದಿಲಿಂಗಪ್ಪ ಅವರೇ ಮೊದಲು ಹನುಮಂತೇಗೌಡ ಅವರ ಮೇಲೆ ಹಲ್ಲೆ ನಡೆಸಿದ್ದು, ಬಳಿಕ PSIಗೆ ಹನುಮಂತೇಗೌಡ ಹೊಡೆದಿದ್ದು ಬೆಳಕಿಗೆ ಬಂದಿತ್ತು. ಹೀಗಾಗಿ ಈ ವಿಡಿಯೋವನ್ನ ಇಟ್ಟುಕೊಂಡು ಬಿಜೆಪಿ ಕಾರ್ಯಕರ್ತರು ಪೊಲೀಸ್ ಇಲಾಖೆಯ ಮೇಲೆ ಮುಗಿಬಿದ್ದಿದ್ದಾರೆ. ಎಸ್ಪಿ ಕಚೇರಿಗೆ ಧಾವಿಸಿ PSI ಮೇಲೆ ದೂರು ದಾಖಲಿಸುವಂತೆ ಪಟ್ಟು ಹಿಡಿದಿದ್ರು.
ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಸಂಸದ ಗೋವಿಂದ್ ಕಾರಜೋಳ, ಎಂಎಲ್ಸಿ ಚಿದಾನಂದಗೌಡ, ಕೆಎಸ್ ನವೀನ್, ಮಾಜಿ ಶಾಸಕ ತಿಪ್ಪಾರೆಡ್ಡಿ, ಪಾವಗಡದ ಮಾಜಿ ಶಾಸಕ ತಿಮ್ಮರಾಯಪ್ಪ ನೇತೃತ್ವದಲ್ಲಿ ಎಸ್ಪಿ ಕಚೇರಿ ಬಳಿ ಜಮಾಯಿಸಿದ ಬಿಜೆಪಿ ಕಾರ್ಯಕರ್ತರು PSI ವಿರುದ್ಧ ಎಫ್ಐಆರ್ ದಾಖಲಿಸಿ ಇಲಾಖೆ ವತಿಯಿಂದ ವಿಚಾರಣೆ ನಡೆಸಬೇಕು ಅಂತ ಪಟ್ಟು ಹಿಡಿದ್ರು. ಬಿಜೆಪಿ ಜಿಲ್ಲಾಧ್ಯಕ್ಷನಾದ್ರೆ ನಿನಗೆ ಕೊಂಬು ಇರುತ್ತಾ ಎಂದು ಪ್ರಶ್ನಿಸಿ ಹಲ್ಲೆ ನಡೆಸಿದ್ದಾರೆ. PSI ಅವರೇ ಮೊದಲು ಹಲ್ಲೆ ನಡೆಸಿದ್ದಾರೆ. ಆದರೂ ಹನುಮಂತೇಗೌಡ ವಿರುದ್ಧ ದೂರು ದಾಖಲಾಗಿದೆ. ಹನುಮಂತೇಗೌಡ ಅವರು ಪ್ರತಿದೂರನ್ನ ಸಲ್ಲಿಸಿದಾಗ ಪೊಲೀಸರು ದೂರನ್ನ ದಾಖಲಿಸಿಕೊಂಡಿಲ್ಲ. ಹೀಗಾಗಿ PSI ಮೇಲೆ ಎಫ್ಐಆರ್ ಹಾಕಿ ಇಲಾಖೆ ವಿಚಾರಣೆಯನ್ನ ನಡೆಸಬೇಕು ಅಂತ ಬಿಜೆಪಿ ನಾಯಕರು ಒತ್ತಾಯಿಸಿದರು.
ಮೊದಲು ಹೊಡೆದಿರೋದೇ ಯಾರು ನಮ್ಮ ಗಾದಿಲಿಂಗಪ್ಪ. ನೀವು ನೋಡಿದ್ದೀರ, ವಿಡಿಯೋ ಎಲ್ಲ ಕ್ಲಿಯರಾಗಿ ನೋಡಿದ್ದೀರ, ಪಬ್ಲಿಕ್ಸ್ ನೋಡಿದ್ದೀರ, ಟಿವಿಯಾಗೆಲ್ಲ ನೋಡಿದ್ದೀರ. ಅದರಿಂದ ಅವರನ್ನು FIR ಮಾಡಿ ಆಮೇಲೆ ಅವ್ರನ್ನ ಸಸ್ಪೆಂಡು ಮಾಡಬೇಕು, ಡಿಪಾರ್ಟ್ಮೆಂಟ್ ಎನ್ಕ್ವೈರಿನೂ ಮಾಡಬೇಕು. ಅದಕ್ಕೆ ನಾವು ಇವತ್ತು ಇಲ್ಲೆಲ್ಲರೂ ಕುಂತಿದ್ದೇವೆ. ಈಗಾಗಲೇ ಸಾಕಷ್ಟು ಚರ್ಚೆ SP ಅವ್ರ ಜೊತೆ ಮಾಡಿದ್ದೇವೆ. ಅವರೊಂದು ಹಾಫ್ ಆನ್ ಅವರ್ ಟೈಮ್ ಕೊಡಿ ನನಗೆ, ಮೇಲೆ ಅಧಿಕಾರಿಗಳ ಹತ್ರ ಮಾತಾಡಿ ತೀರ್ಮಾನ ತಗೊಂಡು ಅವ್ರನ್ನ FIR book ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಈಗ ಏನು ಆಶ್ವಾಸನೆ ಕೊಟ್ಟಿರೋದ್ರಿಂದ ಅವರು ತೀರ್ಮಾನ ತಗೊಂಡದಕ್ಕೋಸ್ಕರ ನಾವೆಲ್ಲರೂ ಕೂಡ, ಎಲ್ಲರೂ ಇಲ್ಲಿ ಕುಂತಿರ್ತಕ್ಕಂಥವ್ರು ಎಲ್ಲರೂ ಕೂಡ, ಅದು ಮಧುಗಿರಿ ಜಿಲ್ಲೆಯವರು ಬಂದಿದ್ದಾರೆ, ಚಿತ್ರದುರ್ಗ ಜಿಲ್ಲೆಯವರು ಬಂದಿದ್ದಾರೆ, BJPಯವರು, ಜನತಾದಳ ಎರಡೂ ಕಡೆಯವರು ಬಂದಿರತಕ್ಕಂಥದ್ದು. ನಾವೆಲ್ಲರೂ ಕೂಡ ಇವತ್ತು ಅವರು ತೀರ್ಮಾನ ತಗೊಂಡ ತನಕ ಇಲ್ಲಿಂದ ಹೋಗಲ್ಲ. ಅಕಸ್ಮಾತ್ ಅವ್ರ ವಿರುದ್ಧವಾಗಿ FIR ಮಾಡದೇ ಇದ್ದರೆ ನಾವು ಇಲ್ಲಿಂದ ಹೋಗಲ್ಲ, ಧರಣಿ ಕೂತ್ಕೊಳ್ಳೋದಕ್ಕೂ ತಯಾರಿದ್ದೀವಿ. ಇಲ್ಲಿ ಇಡೀ ರಾಜ್ಯದಾಗೆ ನಿನ್ನೆ ಬೆಳಗ್ಗೆ, ಇವತ್ತು ಬೆಳಗ್ಗೆ ನಮ್ಮ MP ಅವರು, ವಿರೋಧ ಪಕ್ಷ ನಾಯಕರು, ಅಪ್ಪರ್ ಹೌಸ್ನ ವಿರೋಧ ಪಕ್ಷ ನಾಯಕರು ಎಲ್ಲರಲ್ಲಿ ಮಾತಾಡಿ ಇವತ್ತು ನಾಳೆ ಅಸೆಂಬ್ಲಿಯಲ್ಲಿ ಸ್ಟಾರ್ಟಿಂಗ್ನಲ್ಲೇ ಈ ವಿಚಾರವನ್ನು ತಗೊಂಡು ಧರಣಿ ಮಾಡ್ತಕ್ಕಂಥ ಕೆಲಸ ಮತ್ತು ನಾವು ರಾಜ್ಯದಾದ್ಯಂತ ನಮ್ಮ ಪಾರ್ಟಿಯವರು, ದಳದವರು, ನಾವು ಇಬ್ಬರೂ ಸೇರಿ ಧರಣಿ ಮಾಡುವಂಥ ಪ್ರಯತ್ನ ತೀರ್ಮಾನ ಮಾಡಿದ್ದೇವೆ. ಅದಕ್ಕೆ ಈಗ ಹಾಫ್ ಆನ್ ಅವರ್ನಲ್ಲಿ ಏನು SP ಅವರು ಏನು ತೀರ್ಮಾನ ತಗೊಳ್ತಾರೆ ಅದ್ರ ಮೇಲೆ ನಾವು ಡಿಪೆಂಡ್ ಆಗಿದ್ದೇವೆ.
ಕಳೆದ ರಾತ್ರಿ ಏನು ಘಟನೆ ನಡೆದಿದೆ, ಭಾಳ ಸ್ಪಷ್ಟವಾಗಿ ಅಲ್ಲಿರ್ತಕ್ಕಂಥ CCTV video record ಏನು ಕಾಣಿಸ್ತಾ ಇದೆ. ನಮ್ಮ ಜಿಲ್ಲಾಧ್ಯಕ್ಷರು, ಮಧುಗಿರಿ ಜಿಲ್ಲಾಧ್ಯಕ್ಷರಾದಂಥ ಹನುಮಂತೇಗೌಡರ ಮೇಲೆ ವಿನಾಕಾರಣ ಏಕಾಏಕಿಯಾಗಿ ಇಲ್ಲಿನ ಪೊಲೀಸ್ PSI Gadilingappa ಅನ್ನೋ ಒಬ್ಬ ಆಫೀಸರು ಅವ್ರಿಗೋಗಿ ಹೇಳ್ತಾರೆ, ಲೇಟ್ ಆಯಿತು, ನೀವು ಹೊರಡಿ, ಯಾರು ನಿಂತ್ಕೊಂಡು ಮಾತಾಡ್ತೀವಿ. ಇವ್ರು ಹೇಳ್ತಾರೆ, ಇಲ್ಲ ಸರ್, ನಾನು ಊಟಕ್ಕೆ ಅಂತ ಬಂದೀನಿ, ಇನ್ನೇನು ಹೊರಡ್ತೀನಿ ಅಂತ. ಭಾಳ ಸ್ಪಷ್ಟವಾಗಿ ಅತ್ಯಂತ ಕೆಟ್ಟ ಅವಾಚ್ಯ ಶಬ್ದಗಳನ್ನು ಬಳಸಿ ಅವ್ರನ್ನ ಬೈತಾರೆ. ಅವ್ರ ಪಾಡಿಗೆ ಅವರು ಅಧ್ಯಕ್ಷರು ಒಂದು ಕಡೆ ನಿಂತು ಫೋನಲ್ಲಿ ಮಾತಾಡ್ತಿರ್ಬೇಕಾದ್ರೆ ಈ PSI ಹೋಗಿ ಅವರನ್ನು ಏಕಾಏಕಿ ಅವ್ರ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡ್ತಾರೆ, ಕಪಾಳಕ್ಕೆ ಬಾರಿಸ್ತಾರೆ. ಒಂದು ಸಾರಿ ಅಲ್ಲ, 3 ಸಾರಿ ಬಾರಿಸ್ತಾರೆ. ಸಹಜವಾಗಿ ಯಾವ ಪೊಲೀಸ್ ಅಧಿಕಾರಿಗೂ ಕೂಡ ಒಬ್ಬ ಸಾರ್ವಜನಿಕರ ಮೇಲೆ ಏನೂ ವಿನಾಕಾರಣ ಹಲ್ಲೆ ಮಾಡೋದಕ್ಕೆ ಯಾವ ಅವಕಾಶ ಕೂಡ ಇಲ್ಲ. ಆ ರೀತಿಯಾಗಿ ಅವ್ರ ಮೇಲೆ ಹಲ್ಲೆ ಆಗುತ್ತೆ. ಹಲ್ಲೆ ಆದ ನಂತರ ಇಡೀ ರಾತ್ರಿ ಅವ್ರನ್ನ ಪೊಲೀಸ್ನವ್ರು ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಅವ್ರ ಜೊತೆಗಿದ್ದದ್ದು ಕೇವಲ ಇಬ್ಬರು ಒಬ್ಬರು. ಅವಾಗ ರಾತ್ರಿ ಇಡೀ ನಮ್ಮ ಕಾರ್ಯಕರ್ತರೆಲ್ಲ ಸೇರಿಕೊಂಡು ವಿನಂತಿ ಮಾಡ್ತಾರೆ, ಅಲ್ಲಿ ಏನೂ ಆಗಬಾರ್ದಾಗಿಲ್ಲ, ಇದನ್ನು ಬಗೆಹರಿಸಿ ಅಂತ. ಬಟ್ ಏನನ್ನು ಕೇಳದೆ ರಾತ್ರಿ ಇಡೀ ಈಗಾಗಲೇ ನಮ್ಮ MP ಅವರು ಹೇಳಿದಾಗೆ ಪೊಲೀಸ್ ಸ್ಟೇಷನಲ್ಲಿ ಕೂರಿಸ್ಕೊಂಡು ಚಿತ್ರ ಹಿಂಸೆ ಕೊಟ್ಟು ಬೂಟ್ ಕಾಲಲ್ಲಿ ಒದ್ದಿರೋದು ಅವ್ರಿಗೆ ಇಲ್ಲಿ ಮಾರ್ಕ್ ಇದೆ. ಹನುಮಂತೇಗೌಡರಿಗೆ ಹಣೆ ಮೇಲೆ ದೊಡ್ಡ ಮಾರ್ಕ್ ಬಿದ್ದಿದೆ. ಆದರೆ ಆ PSIಗೆ ಆ ನೂಕಾಟದಲ್ಲಿ ಆತ ಗನ್ ತೆಗೆದು ಶೂಟ್ ಮಾಡ್ತೀನಿ ಅಂತ ಹೋದಾಗ ಅಲ್ಲಿ ಕೈ ಬೆರಳಿಗೆ ಸ್ವಲ್ಪ ಬೆಂಡಾಗಿರ್ಬೋದು, ಅದೇನಾಗಿದೆ ಗೊತ್ತಿಲ್ಲ. ಆದರೆ ಅದನ್ನೇ ಒಂದು ನೆವ ಇಟ್ಕೊಂಡು ICUನಲ್ಲಿ ಅಡ್ಮಿಟ್ ಮಾಡ್ತಾರೆ ಈ ಪೊಲೀಸ್ನವರು ಕರ್ಕೊಂಡೋಗಿ.
ಕೊನೆಗೆ ಚಿತ್ರದುರ್ಗ SP Ranjit Kumar ಮಧ್ಯಸ್ಥಿಕೆಯನ್ನ ವಹಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ. ಒಟ್ಟಿನಲ್ಲಿ ಖಾಕಿ ಮತ್ತು ಖಾದಿ ನಡುವಿನ ಈ ಮಾರಾಮಾರಿಯನ್ನ ನೋಡಿ ರಾಜ್ಯದ ಜನರು ಚೀಟು ಅಂತ ಉಗಿಯುತ್ತಿರೋದಂತೂ ಸತ್ಯ. Bureau report, Prajashakti TV.